RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ಆಕಾಂಕ್ಷಿಗಳಿಗೆ ಒಂದು ಶುಭ ಸುದ್ದಿ ಇದೆ. 13ನೇ ತಾರೀಕಿಗೆ, ಅಂದರೆ 13/7/2024ಕ್ಕೆ ನೋಟಿಫಿಕೇಷನ್ನ ಕೊಟ್ಟಿದ್ದಾರೆ. ಈ ವರ್ಷದ ನೋಟಿಫಿಕೇಷನ್ನ ಕೊಟ್ಟಿದ್ದಾರೆ. ಈ ನೋಟಿಫಿಕೇಷನ್ನಲ್ಲಿ, ಅಧಿಸೂಚನೆಯಲ್ಲಿ ಏನಿದೆ ಅನ್ನೋದನ್ನು ಡೀಟೇಲಾಗಿ ನಾನು ಹೇಳ್ತಾ ಬರ್ತೀನಿ ಅಂತ ವಿಡಿಯೋವನ್ನು ಎಂಡ್ವರೆಗೆ ನೋಡ್ತಾ ಹೋಗಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದೆ. KSETಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಮತ್ತು ವಿಷಯಕ್ಕೆ ಸಂಬಂಧಪಡುವಂಥ ಸಿಲೆಬಸ್ ಆಗಿರ್ಬೋದು, ಕ್ವಶನ್ ಪೇಪರ್ ಆಗಿರ್ಬೋದು, ಇತರ ಮಾಹಿತಿಗಳಿಗಾಗಿ ಸಹಿತ ನೀವು ಆ ಗ್ರೂಪಿಗೆ ಜಾಯಿನ್ ಆಗ್ಬೋದು. ಇಲ್ಲಿ ನೋಟಿಫಿಕೇಷನ್ ನೋಡ್ತಾ ಬರೋದಾಗಿತ್ತು ಅಂದರೆ ಡೇಟನ್ನು ಕೊಟ್ಟಿದ್ದಾರೆ. ಫಸ್ಟಿಗೆ 13ನೇ ತಾರೀಕಿಗೆ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. 22/7/2024ಕ್ಕೆ, ಅಂದರೆ ಈ ತಿಂಗಳ ಏನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಆಗಸ್ಟ್, ಅಂದರೆ ಒಂದು ತಿಂಗಳ ಕರೆಕ್ಟಾಗಿ ಟೈಮ್ ಕೊಟ್ಟಿದ್ದಾರೆ. ಆಗಸ್ಟು 22/8/2024ಕ್ಕೆ ಕೊನೆಯ ದಿನ. ಫೀ ತುಂಬಲಿಕ್ಕೆ ಒಂದು 4 ದಿನ ಹೆಚ್ಚಿಗೆ ಕೊಟ್ಟಿದ್ದಾರೆ. 26ರವರೆಗೆ ನೀವು ಫೀ ತುಂಬೋದು. ಪರೀಕ್ಷಾ ದಿನಾಂಕ ನವಂಬರ್ ಇದೆ, 24/11. ಅಂದರೆ ಕರೆಕ್ಟಾಗಿ ಸುಮಾರು 4 ತಿಂಗಳ ಟೈಮ್ ಇದೆ. ಈ 4 ತಿಂಗಳಲ್ಲಿ ಸರಿಯಾಗಿ ಓದ್ಕೊಳ್ಳಿ, ಏನು ಟೈಮ್ ವೇಸ್ಟ್ ಮಾಡದೆ. ಮತ್ತು ವಾಟ್ಸಪ್ ನಮ್ಮ ಗ್ರೂಪನ್ನು ಸಹಿತ ಜಾಯ್ನ್ ಆಗಿ ಮತ್ತು ಟೆಲಿಗ್ರಾಮ್ ನಮ್ಮ ಯೂಟ್ಯೂಬ್ ಚಾನಲನ್ನು ಸಹಿತ ಫಾಲೋ ಮಾಡಿ. ಕೆಲವೊಂದಿಷ್ಟು ವಿಷಯಗಳನ್ನು ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ. ಯಾಕಂದರೆ ಹೋದ ಸಾರಿ 1,15,000 ಜನ ಪರೀಕ್ಷೆಯನ್ನು ಬರೆದಿದ್ದರು. ಈ ಸಾರಿ ಮೋಸ್ಟ್ಲಿ ಒಂದು 15,000 ಜನ PG ಮುಗಿಸ್ಕೊಂಡವ್ರು ಇರ್ತಾರೆ. ಅಂದರೆ 1,30,000 ಜನ ಬರ್ತಾರೆ. ಇದರಲ್ಲಿ 6% ಕ್ರೈಟೇರಿಯಾದಲ್ಲಿ ಅವ್ರನ್ನ ಆಯ್ಕೆ ಮಾಡಬೇಕಾಗುತ್ತೆ. ಆದರೆ 1 ಲಕ್ಷಕ್ಕೆ 6,000 ಜನ ಈ ವರ್ಷ ಆಯ್ಕೆಯಾಗಿದ್ದಾರೆ. ಓಕೆ, ಮುಂದೆ ಏನು ಅಧಿಸೂಚನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ನೀವು ಏನೇ ಅಪ್ಲಿಕೇಶನ್ ಹಾಕೋದಿದ್ರು ಆನ್ಲೈನಲ್ಲಿ ಹಾಕಬೇಕು, ಆಫ್ಲೈನಲ್ಲಿಲ್ಲ. ವೆಬ್ಸೈಟನ್ನು ಕೊಟ್ಟಿದ್ದಾರೆ. ಈ ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ಹಾಕ್ಬೋದು ಅಂತ ಕೊಟ್ಟಿದ್ದಾರೆ. 22ನೇ ತಾರೀಕಿಗೆ ಇದು ವಿಂಡೋ ಓಪನ್ ಆಗುತ್ತೆ, 20 ಅರ್ಜಿ ಹಾಕೋದು. ಅದನ್ನು ನಾನು ಯಾವ ರೀತಿಯಾಗಿ ಅರ್ಜಿಯನ್ನು ಹಾಕ್ಬೋದು ಅನ್ನುವಂಥ ಒಂದು ಮಾಡೆಲ್ ವಿಡಿಯೋವನ್ನು ಸಹಿತ ನಾನು ಮಾಡ್ತೀನಿ ಅಂತ. ನೀವು ಆ ಟೈಮಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಮಾಹಿತಿ ಸಿಗುತ್ತೆ. ಮತ್ತು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅನ್ನೋದನ್ನು ಸಹಿತ ನಾನು ಆ ದಿನ ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಆವಾಗ ನೀವು ಫಾಲೋಅಪ್ ಮಾಡಿ. ನೆಕ್ಸ್ಟು ತಮಗೆಲ್ಲ ಗೊತ್ತಿರೋ ಹಾಗೆ ನಾರ್ಮಲ್ ಕಂಡೀಷನ್ಸ್ಗಳು 41 ವಿಷಯಕ್ಕೆ ನಾವು ಪರೀಕ್ಷೆ ನಡೆಸ್ತಾ ಬಂದಿದ್ದೀವಿ ಅಂತ ಕೊಟ್ಟಿದ್ದಾರೆ. ಈ ಪರೀಕ್ಷೆಯನ್ನು ಪಾಸ್ ಆದರೆ ನೀವು ವಿಶ್ವವಿದ್ಯಾಲಯಗಳಲ್ಲಿ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ, ಅಲ್ಲಿ ಕಾಲೇಜುಗಳಲ್ಲಿ ನೀವು ಸಹಾಯಕ ಪ್ರಾಧ್ಯಾಪಕರ ಕೆಲಸ ಮಾಡ್ಬೋದು. ಮತ್ತು ಇವರೇನಿದೆ SC, ST, PWD ಏನಿದಾವಲ್ಲ, ಸರ್ಕಾರ ಯಾವ ರೀತಿಯಾಗಿ ಪಟ್ಟಿ ಮಾಡಿದೆ ಆ ಪಟ್ಟಿಯನ್ನು ನಾವು ಫಾಲೋಅಪ್ ಮಾಡ್ತೀವಿ ಅಂತೇಳಿ ಕೊಡ್ತಾರೆ. ನೆಕ್ಸ್ಟು ಅರ್ಹತೆಯನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ನೋಡಿ, ಆಲ್ಮೋಸ್ಟ್ ಆಗಿ PGಯನ್ನು ಮಾಡ್ಕೊಂಡಿರಬೇಕು, 55% ಆಗಿರಬೇಕು GMದವ್ರಿಗೆ. ಮತ್ತು SC, ST category 1, 2A, 2B, 3A, 3B, PhD ತೃತೀಯ ಲಿಂಗಿಗಳಿಗೆ 50% ಆಗಿರಬೇಕು. ಇದು PG ಮುಗಿಸ್ಕೊಂಡು ನೀವು ಕರೆಕ್ಟಾಗಿ 55 ಆಗಬಾರ್ದು, 55.01 ಈ ರೀತಿ ಆಗಬೇಕು. ಉಳಿದವರಿಗೆ 50 ಪಾಯಿಂಟ್ ಆಗಿರಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಇವ್ರು ಏನು ಇನ್ನೊಂದು ಕಂಡೀಷನ್ಸ್ ಏನು ಅಂತಂದರೆ, ಯಾರೋ ಕಲ್ತಿರ್ತಾರಲ್ಲ, ಈ ಫಸ್ಟ್ ಇಯರು ಸೆಕೆಂಡ್ ಇಯರ್ಲಿ ಯಾರು ಕಲ್ತಿರ್ತಾರೆ ಅಥವಾ ಫಸ್ಟ್ ಸೆಮ್ಮಿಂದ ಫೋರ್ತ್ ಸೆಮ್ವರೆಗೆ ಯಾರು ಕಲ್ತಿರ್ತಾರೆ ಅವರು ಸಹಿತ ಅರ್ಜಿ ಹಾಕ್ಬೋದು. ಅವರು ಸಹಿತ 55 ಮತ್ತು 50 ಕಂಡೀಷನ್ಸ್ನಲ್ಲಿ ಇರ್ತಾರೆ. ಆದರೆ KSET ಪರೀಕ್ಷೆ ಫಲಿತಾಂಶ ಪ್ರಕಟಿಸಿದ 2 ವರ್ಷದೊಳಗಾಗಿ ಅಂತ ಕೊಡ್ತಾರೆ. ಅಂದರೆ KSET ಫಲಿತಾಂಶ ಸುಮಾರು ನವಂಬರಲ್ಲಿ ಪರೀಕ್ಷೆ ನಡೀತದೆ. ಅಂದರೆ 2025ರ ಮಾರ್ಚಲ್ಲಿ KSET ಪರೀಕ್ಷೆ ಫಲಿತಾಂಶಗೊಳ್ಳುತ್ತೆ ಅಂತ ಇಟ್ಕೊಳ್ಳುವ. ಈ ಮಾರ್ಚ್ನಿಂದ 2 ವರ್ಷದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, KSET ಸರ್ಟಿಫಿಕೇಟನ್ನು ತೊಗೋಬೇಕು ಅರ್ಜಿಯನ್ನು ಹಾಕ್ಕೊಂಡು. ಓಕೆ, ಈ ಒಂದು ಕಂಡೀಷನ್ಸ್ ನೀವು ಕರೆಕ್ಟಾಗಿ ಫಾಲೋ ಅಪ್ ಮಾಡಿ. ನೆಕ್ಸ್ಟು ಇದೇನಂತಂದರೆ ಮೊದಲು ಹಿಂದೆ ಏನೇನು ಮಾಡ್ತಿದ್ರು ಅದು ಕೊಟ್ಟಿದ್ದಾರೆ. ಇದು ಸಂಬಂಧ ಇಲ್ಲ, ಇದು PhD ಅಭ್ಯರ್ಥಿಗಳಿಗೆ ಸಂಬಂಧಪಡುತ್ತೆ. ನೆಕ್ಸ್ಟು SC ST ಈ ಕೆಟಗರಿ ಏನಿದೆ ಅಲ್ಲ, ಇದೇನಿದೆ ಸಮಕ್ಷಮ ಪ್ರಾಧಿಕಾರಿಗಳು ನೀಡುವ ಪ್ರಮಾಣ ಪತ್ರ ಅಂತ ಕೊಡ್ತಾರೆ. ಅಂದರೆ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟನ್ನು ನೀವು ನೆಮ್ಮದಿ ಕೇಂದ್ರ ಕೊಟ್ಟರೆ ತಹಶೀಲ್ದಾರ್ ಅವರು ಕೊಡ್ತಾರೆ. ಹೀಗಾಗಿ ಅದರ ಬಗ್ಗೆ ಏನು ವಿಚಾರ ಇಲ್ಲ. ಇಲ್ಲಿ ಹೊರ ರಾಜ್ಯದ ಅಭ್ಯರ್ಥಿಗಳಿಗೆ ಒಂದು ವಿಶೇಷತೆ ಏನು ಅಂದರೆ ಅವರಿಗೆ ಮೀಸಲಾತಿ ಇರೋದಿಲ್ಲ. ಓಕೆ, SC ST OBC ಅನ್ನುವಂಥದ್ದು ಬರೀ ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಮಾತ್ರ. ಹೀಗಾಗಿ ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೆ ಇದು ಅನ್ವಯ ಆಗೋದಿಲ್ಲ ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ಅಂದರೆ ಜನರಲ್ ಮೆರಿಟಲ್ಲೇ ನೀವು ಅರ್ಜಿಯನ್ನು ಹಾಕ್ಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ವಿಶೇಷವಾಗಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಒಮ್ಮೆ ಈ ಸರಿ ಅಥವಾ ಹಿಂದೆ ಯಾವಾಗಾದರೂ KSET ಪರೀಕ್ಷೆಯನ್ನು ಪಾಸಾಗಿದ್ದರೆ ಅದೇ ವಿಷಯದಲ್ಲಿ ಮತ್ತೆ KSET ಪರೀಕ್ಷೆ ಬರೆಯುವಂಗಿಲ್ಲ. ಒಮ್ಮೆ ನಾನು ಉದಾಹರಣೆಗೆ ಒಮ್ಮೆ ನಾನು ಎಜುಕೇಷನ್ ಪಾಸ್ ಆದೆ ಅಂತ ಇಟ್ಕೊಳ್ಳಿ, ಎಜುಕೇಷನ್ ಸಬ್ಜೆಕ್ಟಲ್ಲಿ, ಮತ್ತು ಇದೇ ವಿಷಯಕ್ಕೆ ನಾನು KSETನಲ್ಲಿ ಅರ್ಜಿ ಹಾಕೋಂಗಿಲ್ಲ. ಹಾಗೇನಾದರೂ ಗೊತ್ತಾಯಿತು ಅಂದರೆ ನನ್ನ ಹಿಂದಿನ ಪ್ರಮಾಣ ಪತ್ರವನ್ನು ಸಹಿತ ಡಿಬಾರ್ ಮಾಡ್ತಾರೆ. ಹೀಗಾಗಿ ಯಾರು ಪಾಸ್ ಆದವ್ರು ಹಾಕ್ಬಿಡಿ, ಪಾಸ್ ಬೇರೆ ಸಬ್ಜೆಕ್ಟಿಗೆ ಹಾಕಿ. ಈ ಸರಿ ನಾನು ಕನ್ನಡ ಪಾಸ್ ಆಗಿದ್ದೆ ಅಂತ ಇಟ್ಕೊಳ್ಳುವ. ಓಕೆ, ಈ ಸರಿ ಕನ್ನಡ ಪಾಸ್ ಆಗಿದ್ದೆ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ಸರಿ ನಾನು ಸೋಷಿಯಾಲಜಿ ಹಾಕ್ಬೋದು. ಆದರೆ ಕನ್ನಡ ಪಾಸ್ ಆದವನು ಕನ್ನಡಕ್ಕೆ ಹಾಕುವಂಗಿಲ್ಲ. ಅಂದರೆ ಪಾಸ್ ಅಂತಂದರೆ ಜಸ್ಟ್ 35% ತೊಗೊಂಡು ಪಾಸ್ ಆಗೋದಲ್ಲ, ಅಲ್ಲಿ 6% ಕ್ರೈಟೀರಿಯಾ ಅಂತ ಬಂದು ಅವಾರ್ಡ್ ಆಗಿರಬೇಕು, ಸರ್ಟಿಫಿಕೇಟ್ ಬಂದಿರಬೇಕು, ಅಂಥವ್ರು ಮಾತ್ರ. ಇದು ಕಂಡೀಷನ್ಸ್ ಲಭ್ಯತೆ ಇದೆ. ನೆಕ್ಸ್ಟು ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಇನ್ನೊಂದು ನೋಡ್ತಾ ಬರೋದು, ಭಾರತೀಯ ವಿದ್ಯಾರ್ಥಿ 2 ವರ್ಷ ಡಿಪ್ಲೊಮಾ ಪ್ರಮಾಣಪತ್ರ, ವಿದೇಶಿ ಪ್ರಮಾಣಪತ್ರ ಏನು ಯೂನಿವರ್ಸಿಟಿ ಅಂದರೆ ಇದು UGCಯಿಂದ ಖಚಿತಪಡಿಸ್ಕೊಳ್ತೀವಿ. ಅಂದರೆ ಯಾವುದೇ ಡಿಗ್ರಿ ಇದ್ದರೂ UGCನೇ ಅದಕ್ಕೆ ಮಾನ್ಯತೆ ಕೊಡಬೇಕಾಗುತ್ತೆ ಅಂತ ಕೊಡ್ತಾ ಬರ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಏನಾದರೂ ಏಜ್ ಲಿಮಿಟ್ ಇದೆಯಾ? ಯಾವುದೇ ರೀತಿಯಂತ ಏಜ್ ಲಿಮಿಟ್ ಇಲ್ಲ. ನೀವು 60 ವರ್ಷದವರೆಗೂ KSET ಎಕ್ಸಾಮನ್ನು ಬರೀಬಹುದು. ವಿನಾಯಿತಿ ಯಾರಿಗೆ ಕೊಟ್ಟಿದ್ದಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ವಿನಾಯಿತಿ ಅನ್ನುವಂಥದ್ದು ಏನಿಲ್ಲ. ಕಾಲ ಕಾಲಕ್ಕೆ ಯಾವ ರೀತಿಯಾಗಿ UGC ಹೊರಡಿಸಿದಂಥ ಮಾರ್ಗಸೂಚಿಗಳನ್ನು ನಾವು ಫಾಲೋ ಅಪ್ ಮಾಡ್ತಾ ಬರ್ತೀವಿ ಅಂತೇಳಿ ಅವರು ಕೊಡ್ತಾ ಬರ್ತಾರೆ. ಹೀಗಾಗಿ ಇದು ನಮಗೆ ಅಷ್ಟೊಂದು ಸಂಬಂಧ ಪಡೋದಿಲ್ಲ 2022 ಆ ಟೈಮಿಗೆ. ನೆಕ್ಸ್ಟು ಫೀಸ್ ನೋಡ್ತಾ ಬರೋದಾಗಿತ್ತು ಅಂದರೆ GM ಆಗಿರ್ಬೋದು, ಕೆಟಗರಿ 1, 2A, 2B, 3A, 3B ಇವರಿಗೆ ಏನಿದೆ 1000 ಇದೆ. ಕೆಟಗರಿ 1 SC ST PW ತೃತೀಯ ಲಿಂಗಿಗಳಿಗೆ 700 ರೂಪಾಯಿ ಫೀ ಇದೆ. ಓಕೆ, ಶುಲ್ಕ ಪಾವತಿ ಆಲ್ಮೋಸ್ಟ್ ಅಲ್ಲಾಗಿ ಆನ್ಲೈನಲ್ಲೇ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾಗಿ ಆಫ್ಲೈನಲ್ಲಿ ಶುಲ್ಕ ಪಾವತಿ ಇರೋದಿಲ್ಲ. ನೆಕ್ಸ್ಟು ಬೇರೆ ವಿಧಾನದಲ್ಲಿ ಯಾವುದೇ ರೀತಿಯಾಗಿ ಅವಕಾಶ ಇರೋದಿಲ್ಲ. ಇಲ್ಲ ಸರ್ ನಂದು ಮನಿ ಆರ್ಡರ್ ಕಳಿಸ್ತೀವಿ ಅದು ಇದು ಏನೂ ಇಲ್ಲ, ಏನೂ ಇರೋದಿಲ್ಲ. ಒಮ್ಮೆ ಫೀ ಕೊಟ್ಟರೆ ವಾಪಸ್ ಕೊಡೋದಿಲ್ಲ. ನೆಕ್ಸ್ಟು ಎಕ್ಸಾಮ್ ಬಗ್ಗೆ ನಿಮಗೆಲ್ಲ ಡೀಟೇಲ್ ಗೊತ್ತಿದೆ. 2 ಪೇಪರ್ ಇರ್ತದೆ. ಒಂದು ಫಸ್ಟ್ ಪೇಪರ್ 100 ಮಾರ್ಕ್ಸು, ಎರಡನೇ ಪೇಪರ್ 300 ಮಾರ್ಕ್ಸ್ ಇರ್ತದೆ. ಇದಕ್ಕೆ 50 ಪ್ರಶ್ನೆ, ಇಲ್ಲಿ 100 ಪ್ರಶ್ನೆಗಳಿರ್ತವೆ. ಕಂಟಿನ್ಯೂ ಆಗಿ ಮೋಸ್ಟ್ಲಿ 3 ಗಂಟೆ ಮಾಡ್ತಾ ಬರ್ತಾರೆ ಎಕ್ಸಾಮ್. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಪೇಪರ್ 1 ಪೇಪರ್ 2 ಸಿಲೆಬಸ್ ಕೊಟ್ಟಿದ್ದಾರೆ. ನಿಮ್ಮ ಸಿಲೆಬಸ್ ಬೇಕಾಗಿತ್ತು ಅಂದರೆ ವೆಬ್ಸೈಟಿಗೆ ಹೋಗಿ ಡೌನ್ಲೋಡ್ ಮಾಡಿಕೊಡ್ರಿ ಅಂತ ಸಹಿತ ಅವರು ಹೇಳ್ತಾ ಬರ್ತಾರೆ. ನೆಕ್ಸ್ಟ್ ನೋಡ್ತಾ ಬರ್ತಾಗಿತ್ತು ಅಂದರೆ ಇದು ಯಾವ ರೀತಿಯಾಗಿ ಆಯ್ಕೆ ವಿಧಾನ ಇದೆ. ಇದು ಆಯ್ಕೆ ವಿಧಾನ 6% ಕ್ರೈಟೀರಿಯಾದಲ್ಲಿ. ಅಲ್ಲಿ ನಿಮಗೆ ಒಂದು ಗಮನದಲ್ಲಿರಲಿ, 2 ಪೇಪರ್ ಸೇರಿ 40% ಮಾಡಬೇಕು. ಇಲ್ಲಿ 2 ಪೇಪರ್ ಸೇರಿ 40% ಮಾಡಬೇಕು. ಉದಾಹರಣೆಗಾಗಿ ಪೇಪರ್ 1ರಲ್ಲಿ ನಿಮಗೆ 50ಕ್ಕೆ ಜಸ್ಟ್ ಅಂದರೆ 50 ಕ್ವಶನ್ಗೆ ಒಂದೇ ಕ್ವಶನ್ ಕರೆಕ್ಟ್ ಆಗಿತ್ತು ಅಂತ ತಿಳ್ಕೊಳ್ಳಿ. ಪೇಪರ್ 2ದಲ್ಲಿ ನೀವು ಇಲ್ಲಿ ಇದನ್ನು ಕ್ರಾಸ್ ಮಾಡಿಕೊಂಡು 35, 40% ಮಾಡ್ಕೋಬೋದು. ಅಂದರೆ ಒಂದು ಪೇಪರ್ನ ಪಾಸ್ ಆಗಬೇಕಂತ ಕಂಡೀಷನ್ಸ್ ಏನಿಲ್ಲ. ಎರಡು ಪೇಪರ್ ಸೇರಿಕೊಂಡು ನೀವೇನು ಮಾಡಬೇಕು, 40%, 35% ಮಾಡಿರಬೇಕು. ನೆಕ್ಸ್ಟು ಸ್ಲಾಟ್ಗಳನ್ನು ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದು ಸ್ಲಾಟ್ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ಡೀಟೇಲ್ ಆಗಿ ಹೇಳ್ತಾ ಬರ್ತೇನೆ ಅಂತ. ನೆಕ್ಸ್ಟು ಅಲ್ಲಿ ನೋಡ್ತಾ ಬರೋದಾಗಿದ್ದಂತೆ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಕೆಇ ವೆಬ್ಸೈಟಲ್ಲಿ ನಿಮಗೆ ಪಠ್ಯಕ್ರಮ ಇದೆ ಅಂತ ಕೊಟ್ಟಿದ್ದಾರೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಿತ KSET syllabus ಲಿಂಕನ್ನು ಬಿಟ್ಟಿದ್ದೀನಿ. ಆ ಲಿಂಕನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಎಲ್ಲ ಸಿಲೆಬಸ್ಸನ್ನು ಸಹಿತ ನೋಡ್ಕೊಳ್ಳಿ. ಮತ್ತು ಏನೇ ಇಂಗ್ಲೀಷ್ ಕನ್ನಡದ ವರ್ಷನ್ದಲ್ಲಿ ಇರುತ್ತೆ, ಏನೇ ತಪ್ಪಿದ್ರು ಕನ್ನಡ ಇಂಗ್ಲೀಷ್ ವರ್ಷನ್ನ ಇಂಗ್ಲೀಷ್ ವರ್ಷನ್ ನೋಡು ಅಂತ ಹೇಳ್ತಾರೆ. ನೆಕ್ಸ್ಟ್ ವಿಷಯಗಳಿಗೆ ಬಗ್ಗೆ ನೋಡ್ತಾ ಬರೋದಾಗಿತ್ತು ಅಂದರೆ ಅವರು ಇಲ್ಲಿ ವಿಷಯ ಕೊಟ್ಟಿದ್ದಾರೆ, ಪ್ರಶ್ನೆ ಪತ್ರಿಕೆ ಆವೃತ್ತಿ ಕೊಟ್ಟಿದ್ದಾರೆ. ಅಂದರೆ ಆಲ್ಮೋಸ್ಟ್ ಅದಾಗಿ ಕನ್ನಡ ಇಂಗ್ಲೀಷ್, ಕನ್ನಡ ಇಂಗ್ಲೀಷ್ ಇರುತ್ತೆ. ಓಕೆ, ಇಲ್ಲಿ ನೋಡ್ಬೋದು ಎಲ್ಲ ಪ್ರಶ್ನೆಗಳು ಪೇಪರ್ಗಳು ಏನಿರ್ತದೆ ಕನ್ನಡ ಇಂಗ್ಲೀಷ್, ಕನ್ನಡ ಇಂಗ್ಲೀಷಲ್ಲಿ ಇರ್ತದೆ. ಅದ್ರ ಕೆಲವೊಂದಿಷ್ಟು ಪ್ರಶ್ನೆಗಳು ಮಾತ್ರ ಕನ್ನಡದಲ್ಲಿ ಆ ಭಾಷೆಯಲ್ಲಿ ಕೊಡಬೇಕಾಗುತ್ತೆ. ಉದಾಹರಣೆಗಾಗಿ ಕನ್ನಡ ಪ್ರಶ್ನೆಯನ್ನು ಕನ್ನಡ ಭಾಷೆಯಲ್ಲಿ ಕೊಡಬೇಕು, ಅದನ್ನು ಇಂಗ್ಲೀಷಲ್ಲಿ ಕೊಡಲಿಕ್ಕೆ ಬರುವಂತಿಲ್ಲ. ಹೀಗೆ ಅವರು ಅಲ್ಲಿ ಕಂಡೀಷನ್ಸಲ್ಲಿ ಕೆಳಗಡೆ ಹೇಳ್ತಾ ಬರ್ತಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಸಮಾನಾಂತರ ವಿಷಯಗಳು ಬರುತ್ತೆ. ಇಲ್ಲಿ ಸಮಾನಾಂತರ ವಿಷಯಗಳು ಅಂತಂದರೆ ನಾನು ಒಂದು PG ಆಗಿದೆ, ನಾನು ಇನ್ನೊಂದು ವಿಷಯಕ್ಕೆ ಅರ್ಜಿಯನ್ನು ಹಾಕ್ಬೋದಾ? ಇಲ್ಲಿ ಉದಾಹರಣೆಗೆ ನೋಡ್ತಾ ಬರೋದಾಗಿತ್ತು ಅಂದರೆ ಅರ್ಥಶಾಸ್ತ್ರ ಮತ್ತು ಕೋಆಪ್ರೇಷನ್ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾರು PG ಮಾಡಿರ್ತಾರೋ ಅವರು ಅರ್ಥಶಾಸ್ತ್ರದಲ್ಲಿ KSET ಪರೀಕ್ಷೆ ಬರೀಬೋದು. ಕೆಲವರು PGಯನ್ನು ಕೋಆಪ್ರೇಷನ್ ಇನ್ ಅಂತ ಮಾಡಿರ್ತಾರೆ, PG ಇನ್ ಕೋಆಪ್ರೇಷನ್ ಅಂತೇಳಿ. ಅದು ಎಕನಾಮಿಕ್ಸ್ಗೆ ನಿಯರೆಸ್ಟ್ ಆಗಿರ್ತದೆ. ಹೀಗಾಗಿ ಅವರು ಎಕನಾಮಿಕ್ಸ್ಗೆ ಅವಕಾಶ ಕೊಡ್ತಾರೆ. ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂತೆ ಯಾರು ಮ್ಯಾನೇಜ್ಮೆಂಟನ್ನು 2 ವರ್ಷ ಮತ್ತು 2 ವರ್ಷದ PG diploma in management ಮಾಡಿರ್ತಾರೆ, ಅವರು ಮ್ಯಾನೇಜ್ಮೆಂಟ್ ಸಬ್ಜೆಕ್ಟಲ್ಲಿ ಅರ್ಜಿಯನ್ನು ಹಾಕ್ಬೋದು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದು ಜಾನಪದ ಸಾಹಿತ್ಯ, ಕನ್ನಡ ಜಾನಪದ, ಕನ್ನಡ ಜಾನಪದ, ಜಾನಪದ ಸಾಹಿತ್ಯ, ಇವೇನು ಇವೆಲ್ಲವಿದಾವಲ್ಲ, ಇವರು ಸಾಹಿತ್ಯ ಜಾನಪದ ಸಾಹಿತ್ಯ ಅಭ್ಯರ್ಥಿ ಸಾಹಿತ್ಯದಲ್ಲಿ KSET ಪರೀಕ್ಷೆ ತಗೋಬೋದು. ಅಂದರೆ ಇಲ್ಲಿ ಕನ್ನಡ PG ಮಾಡಿದವನು ಸಹಿತ ಇದಕ್ಕೆ KSETಗೆ ಅರ್ಜಿಯನ್ನು ಹಾಕ್ಬೋದು. ಈ ಸಾರಿ ನಂದು ಕನ್ನಡದಲ್ಲಿ KSET pass ಆದರೆ ನೀವು ಇದರಲ್ಲಿಯೂ ಸಹಿತ KSETನ್ನು ಪಾಸ್ ಮಾಡ್ಕೋಬೋದು ಅಂತೇಳಿ ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ನೋಡ್ತಾ ಬರ್ತಾ ಅಂತಂದರೆ ಭೌತಶಾಸ್ತ್ರ, ಎಲೆಕ್ಟ್ರಾನಿಕ್ಸ್, ಪರಮಾಣು ಇವೇನಿದಾವಲ್ಲ ಇವೆಲ್ಲ ನೋಡ್ಕೊಳ್ಳಿ. ಇವೆಲ್ಲ ಡಿಸೈನು, ಎಲೆಕ್ಟ್ರಿಕಲ್ ಇವರೆಲ್ಲ ಏನಿದೆ ಭೌತ ವಿಜ್ಞಾನ. ಓಕೆ, ಭೌತ ವಿಜ್ಞಾನದಲ್ಲಿ ನೀವು ಏನು ಮಾಡ್ಬೋದು, KSET ಪರೀಕ್ಷೆಯನ್ನು ಬರೀಬೋದು ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಗಣಿತಕ್ಕೆ ಸಂಬಂಧಪಟ್ಟಂತೆ ಶುದ್ಧಗಳ ಸಂಖ್ಯಾಶಾಸ್ತ್ರ, ಅನ್ವಯ ಗಣಿತ, ಗಣಕಯಂತ್ರ ಇವರೆಲ್ಲ ಗಣಿತ ವಿಷಯದಲ್ಲಿ ಎಕ್ಸಾಮನ್ನು ಬರೀಬೋದು. ಅದೇ ರೀತಿ ರಸಾಯನಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಬಹಳಷ್ಟು ಸಮಾನಾಂತರ ವಿಷಯಗಳು ಇವರು ಈ ಎಲ್ಲ ಸಬ್ಜೆಕ್ಟ್ನವರು ಕೆಮಿಸ್ಟ್ರಿಯಲ್ಲಿ ಎಕ್ಸಾಮ್ ಬರಿಬೋದು, ರಸಾಯನ ವಿಜ್ಞಾನ ಪರೀಕ್ಷೆಯಲ್ಲಿ ಎಕ್ಸಾಮ್ ಬರಿಬೋದು. ಮತ್ತು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಹಿತ ಇಷ್ಟು ಬಹಳಷ್ಟು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಇವರೆಲ್ಲರೂ ಜೈವಿಕ ವಿಜ್ಞಾನದಲ್ಲಿ ಬರಿಬೋದು. ಕೆಲವೊಂದು ಜನ ಏನು ಮಾಡ್ತಾರೆ, ಪ್ರಾಣಿ ವಿಜ್ಞಾನ ಬಾಟ್ನಿ ಮಾಡಿರ್ತಾರೆ, ಅವರೆಲ್ಲ ಏನು ಮಾಡ್ಬೋದು, ಇದರಲ್ಲೂ ಸಹಿತ ಜೈವಿಕ ವಿಜ್ಞಾನದಲ್ಲಿ ಸಹಿತ KSETನ್ನು ಬರೀಬೋದು. ಅವರಿಗೆ ಎರಡೆರಡು ಅವಕಾಶಗಳಿವೆ ಅಷ್ಟೇ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಭೂವಿಜ್ಞಾನ, ಅನ್ವಯಿ ಭೌತ, ಹವಾಮಾನ ವಿಜ್ಞಾನ, ಸಾಗರ ವಿಜ್ಞಾನ, ಇವೆಲ್ಲ ಸಬ್ಜೆಕ್ಟ್ನವರು ಭೂವಿಜ್ಞಾನದಲ್ಲಿ ಎಕ್ಸಾಮನ್ನು ಬರೀಬೋದು ಅಂತ ಕೊಟ್ಟಿದ್ದಾರೆ. ಓಕೆ, ಇವೇನಿದಾವು ಇದು ಇಕ್ವಲೆಂಟ್ ಸಬ್ಜೆಕ್ಟ್ಸ್ ಅಂತ ಹೇಳ್ತಾ ಬರ್ತೀವಿ. ಇಲ್ಲಿ ಸಹಿತ ಆರ್ಕಿಯಾಲಜಿ ವಿಷಯಕ್ಕೆ ಸಂಬಂಧಪಟ್ಟಂತೆ 2 ವರ್ಷದ ಪದವಿಯನ್ನು ಯಾರು ಅವರು ಪುರಾತತ್ವ ಶಾಸ್ತ್ರದಲ್ಲಿ ಎಕ್ಸಾಮನ್ನು ಬರೀಬೋದು. ನೆಕ್ಸ್ಟು ಮಹಿಳಾ ಅಧ್ಯಯನ, ಗ್ರಾಮೀಣ ಅಭಿವೃದ್ಧಿ, ಸಮಾಜ ವಿಜ್ಞಾನ, ಇವರು ಏನು ಮಾಡೋದು ಮಹಿಳಾ ಅಧ್ಯಯನ, ಆಲ್ಮೋಸ್ಟ್ ಅಲ್ಲಿಗೆ ಸಮಾಜ ವಿಜ್ಞಾನ ಮಾಡಿದವರು ಮಹಿಳಾ ಅಧ್ಯಯನಕ್ಕೂ ಎಕ್ಸಾಮನ್ನು ಬರೀಬಹುದು. ಅಂದರೆ ಈ ರೀತಿಯಾಗಿ KSET ಏನು ಮಾಡ್ತಾ ಇದೆ, ಪರೀಕ್ಷೆಯನ್ನು ಮಾಡ್ತಾ ಇದೆ. ಇಲ್ಲಿ ಮತ್ತು ಎಕ್ಸಾಮ್ ಸೆಂಟರ್ ಕೊಟ್ಟಿದ್ದಾರೆ. ಎಕ್ಸಾಮ್ ಸೆಂಟ್ರಲ್ಲಿ ಸ್ವಲ್ಪ ಚೇಂಜಸ್ ಇದೆ, ತಾವು ನೋಡ್ಕೋಬೋದು. ಇಲ್ಲಿ ಏನು ಕೊಡ್ತಾ ಬರ್ತಾರೆ ಅಂತಂದರೆ ಎಕ್ಸಾಮ್ ಸೆಂಟ್ರಲ್ಲಿ ಸುಮಾರು 12 ಎಕ್ಸಾಮ್ ಸೆಂಟರ್ಗಳಿವೆ. ಇಲ್ಲಿ ಭಾಗ ಎ, ಭಾಗ ಬಿ ಮಾಡಿದ್ದಾರೆ. ಓಕೆ, ಈ ಭಾಗ ಎ ಭಾಗ ಬಿದಲ್ಲಿ ಏನಿದೆ ಅಂತಂದರೆ ಈ ಭಾಗ ಎದಲ್ಲಿ ಕೊಟ್ಟಿದ್ದಂಥ ವಿಷಯಗಳಿದ್ದಾವಲ್ಲ, ಇವುಗಳು ಈ 12 ಸೆಂಟ್ರಲ್ಲಿ ಎಕ್ಸಾಮ್ ನಡೀತಾರೆ. ಈ 12 ಸೆಂಟ್ರಲ್ಲಿ ಎಕ್ಸಾಮ್ ಮಾಡ್ತಾರೆ. ಈ ವಿಷಯಗಳು ನಾನು ಹೇಳ್ತಾ ಹೋಗ್ತೀನಿ ನೋಡ್ರಿ. ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲೀಷ್, ರಸಾಯನಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಹಿಂದಿ, ನಿರ್ವಹಣೆ, ಶಿಕ್ಷಣ, ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ, ಸಮಾಜ ಕಾರ್ಯ, ದೈಹಿಕ ಶಿಕ್ಷಣ, ಗಣಕ ವಿಜ್ಞಾನ ಮತ್ತು ಅನ್ವಯಿಗಳು, ಭೌತ ವಿಜ್ಞಾನ, ಗಣಕ ವಿಜ್ಞಾನ, ರಸಾಯನ ವಿಜ್ಞಾನ, ಜೀವವಿಜ್ಞಾನ, ಇವೆಲ್ಲ ಸಬ್ಜೆಕ್ಟ್ಗಳಿಗೆ ಸೆಂಟರು 12 ಸೆಂಟರ್ಗಳನ್ನು ಕೊಟ್ಟಿದ್ದಾರೆ. ಈ 12 ಸೆಂಟರ್ಗಳಲ್ಲಿ ಯಾವುದೇ ಬೇಕಾದವರು ಯಾವುದೇ ಸೆಂಟ್ರಲ್ಲಿ ನೀವು ಅರ್ಜಿ ಹಾಕ್ಬೋದು, ಈಗ ನಾನು ಹೇಳಿದಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿಯಾಗಿ ಭಾಗ 2ರಲ್ಲಿ ಕೊಟ್ಟಂಥ 23 ವಿಷಯಗಳಿಂದವಲ್ಲ, ಇವುಗಳಿಗೆ ಸೆಂಟರ್ ಎಲ್ಲಿ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದ್ರೆ ನೋಡಲೆ, ಭೂಗೋಳ, ಪ್ರವಾಸೋದ್ಯಮ, ಸಂವಹನ, ಮನೋವಿಜ್ಞಾನ, ಅಪರಾಧಶಾಸ್ತ್ರ, ಕಾನೂನು, ಸಂಸ್ಕೃತ, ಜಾನಪದ, ಉರ್ದು, ಸಾರ್ವಜನಿಕ ಆಡಳಿತ, ಪರಿಸರ ವಿಜ್ಞಾನ, ಗೃಹ ವಿಜ್ಞಾನ, ವಿದ್ಯುನ್ಮಾನ, ಭೂವಿಜ್ಞಾನ, ಪುರಾತತ್ವಶಾಸ್ತ್ರ, ಮಾನವಶಾಸ್ತ್ರ, ಮರಾಠಿ, ತತ್ವಶಾಸ್ತ್ರ, ಮಹಿಳಾ ಅಧ್ಯಯನ, ಭೌತಶಾಸ್ತ್ರ, ಪ್ರದರ್ಶನ ಕಲೆಗಳು, ಸಂಗೀತ, ದೃಶ್ಯ ಕಲೆಗಳು. ಇವುಗಳಿಗೆ ಏನಿದಾವಲ್ಲ ಜಸ್ಟ್ ಬೆಂಗಳೂರು ಮಾತ್ರ ಪರೀಕ್ಷಾ ಸೆಂಟರ್, ಇದು ನೆನ್ಪಿಟ್ಕೊಳ್ಳಿ. ಅದಕ್ಕೆ ಭಾಗ ಎ ಭಾಗ ಬಿ ಮಾಡಿದ್ದಾರೆ. ಓಕೆ, ಇವುಗಳಿಗೆಲ್ಲವೂ ಬೆಂಗಳೂರಿಗೆ ನೀವು ಎಕ್ಸಾಮ್ ಬರೀಬೇಕು. ಈ ಮೇಲೆ ಏನಿದಾವಲ್ಲ ಬೇಕಾದ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಇವುಗಳಿಗೆ 18 ವಿಷಯಗಳಿಗೆ ನಿಮಗೆ 12 ಸೆಂಟರನ್ನು ಕೊಟ್ಟಿದ್ದಾರೆ. ಉಳಿದಂತೆ ಈ ಒಂದು 41 ಉಳಿದಂಥ ಏನು 23 ಸಬ್ಜೆಕ್ಟ್ ಇದಾವಲ್ಲ, ಇವುಗಳಿಗೆ ಬೆಂಗಳೂರು ಕೇಂದ್ರವಾಗಿ ಆಯ್ಕೆ ಮಾಡಿಕೊಳ್ಳಬೇಕು ಎಂದು ಕೊಟ್ಟಿದ್ದಾರೆ. ಅಕಸ್ಮಾತ್ ಅವರು ನೀವು ಎಲ್ಲಿ ಆಯ್ಕೆ ಮಾಡಿಕೊಂಡ್ರು ಬೆಂಗಳೂರನ್ನು ಸೆಂಟರಾಗಿ ಕೊಡ್ತಾ ಬರ್ತಾರೆ. ಓಕೆ, ಒಮ್ಮೆ ನೀವೇನಾದರೂ ಕೇಂದ್ರವನ್ನು ಆಯ್ಕೆ ಮಾಡಿಕೊಂಡ್ರೆ ನೆಕ್ಸ್ಟ್ ಅದಕ್ಕೆ ಬದಲಾವಣೆಗೆ ಅವಕಾಶವಿಲ್ಲ. ಓಕೆ, ಭಾಗ 23 ವಿಷಯಗಳು ಮಾತ್ರ ಬೆಂಗಳೂರು ಕೇಂದ್ರವನ್ನು ಆಯ್ಕೆ ಮಾಡಿಕೊಳ್ಬೇಕಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಅರ್ಜಿ ಸಲ್ಲಿಸುವ ಏನಿದೆ, ಆನ್ಲೈನ್ದಲ್ಲಿ ಅರ್ಜಿ ಸಲ್ಲಿಸಬೇಕು. ವೆಬ್ಸೈಟ್ಗೆ ಸಂಬಂಧಪಟ್ಟಂತೆ ವೆಬ್ಸೈಟನ್ನು ಸಹಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಮತ್ತು ಕೊನೆಯ ದಿನಾಂಕದವರೆಗೆ ಕಾಯಬೇಡಿ ಅಂತ ಕೊಟ್ಟಿದ್ದಾರೆ. ಯಾಕಂದರೆ ಲಾಸ್ಟ್ ಏನಾಗುತ್ತೆ, ಸರ್ವರ್ ಬಿಜಿ ಬರುತ್ತೆ, ಮತ್ತು ಮುಂದೆ ಹಾಕಬೇಕಾಗುತ್ತೆ. ಹೀಗಾಗಿ ಖಾಲಿ ಇದ್ದಾಗ ಹೀಗೆ ಎಲ್ಲ ಡಾಕ್ಯುಮೆಂಟನ್ನು ರೆಡಿ ಮಾಡ್ಕೊಳ್ಳಿ. ನಿಮ್ಮದೆಲ್ಲ ಏನು ಕೆಟಗರಿ ಡಾಕ್ಯುಮೆಂಟ್ಗಳನ್ನು ರೆಡಿ ಮಾಡಿಕೊಂಡು ಈಗಲೇ ಹಾಕಲಿಕ್ಕೆ ಟ್ರೈ ಮಾಡಿ. ಓಕೆ, KSET ಏನಿದೆ, ನೀವು ನಿಮ್ಮ ಫೋಟೋವನ್ನು JPG ಫಾರ್ಮೆಟಲ್ಲಿ ಸ್ಕ್ಯಾನ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಒಂದೆರಡು ಹಾರ್ಡ್ ಕಾಪಿಯನ್ನು ನಿಮ್ಮ ಜೊತೆ ಇಟ್ಕೊಳ್ಳಿ. ಓಕೆ, ನೆಕ್ಸ್ಟು ಏನು ನೆಗೆಟಿವ್ ಮಾರ್ಕಿಂಗ್ ಇಲ್ಲ ಅಂತ ಕೊಟ್ಟಿದ್ದಾರೆ. ಇದು ಒಂದು ನೆನಪಿರಲಿ, ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ನೀವು ಪರೀಕ್ಷೆಗೆ ಹಾಜರಾದರೆ ಮಾತ್ರ ಕೆಸೆಟ್ ಪಾಸ್ ಆದಂತೆ ಅಂತ ಭಾವಿಸ್ಕೊಳ್ಬೇಡಿ. ನೆಕ್ಸ್ಟ್ ಯಾವುದೇ ರೀತಿಯ ಕ್ಯಾಲ್ಕುಲೇಟ್ರು ಇವೇನೂ ಬಿಡೋಂಗಿಲ್ಲ ಅಂತ ಕೊಟ್ಟಿದ್ದಾರೆ ಎಕ್ಸಾಮ್ ಟೈಮಲ್ಲಿ. ಓಕೆ, ನೆಕ್ಸ್ಟು ಮತ್ತು ನಿಮ್ಮ ಮೊಬೈಲ್ ಗಿಬೈಲ್ ಹೋದರೆ ಅಲ್ಲಿ ಸಂರಕ್ಷಣೆ ಪರೀಕ್ಷಾ ಕೇಂದ್ರ ವ್ಯವಸ್ಥೆ ಇರೋದಿಲ್ಲ, ನಿಮಗೆ ನೀವೇ ಜವಾಬ್ದಾರರು ಅಂತ ಕೊಟ್ಟಿದ್ದಾರೆ. ಗಡಿಯಾರ ಕಟ್ಕೊಂಡು ತೆಗೆದುಕೊಂಡು ಏನೂ ಹೋಗುವಂಗಿಲ್ಲ, ಏನೋ ಯಾವುದೇ ರೀತಿ ಅಂತ. ಫುಲ್ ಶರ್ಟನ್ನು ಹಾಕ್ಕೋಬೇಕು, ಸಿಂಪಲ್ ಆದಂಥ ಡ್ರೆಸ್ಗಳನ್ನು ಹಾಕ್ಕೋಬೇಕು, ಕಿವಿ ಓಲೆ ಇವುಗಳನ್ನು ಯಾವುದೂ ಹಾಕ್ಕೊಂಡು ಹೋಗುವಂಗಿಲ್ಲ. ಆಭರಣದ ಯಾವುದೇ ಮಂಗಳಸೂತ್ರ ಹೊರತುಪಡಿಸಿ ಉಳಿದ ಯಾವುದೇ ರೀತಿಯಂಥ ಆಭರಣಗಳನ್ನು ಸಹಿತ ಹಾಕುವಂಗಿಲ್ಲ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ನೀವು ಯಾವುದಾದ್ರೂ ಒಂದು ಐಡೆಂಟಿಟಿ ಕಾರ್ಡನ್ನು ತರಬೇಕಾಗುತ್ತೆ, ಡ್ರೈವಿಂಗ್ ಲೈಸೆನ್ಸ್, ಆಧಾರ್ ಕಾರ್ಡು, ಏನಾದರೂ ಒಂದು ಆಧಾರ್ ಕಾರ್ಡ್ ನಾರ್ಮಲಾಗಿ ಇರುವಂಥದ್ದು. ನೆಕ್ಸ್ಟು ಸೂಪರ್ವೈಸರ್ ಏನಂತಾರೆ ಅದಕ್ಕೆ ತಪ್ಪದೇ ಪಾಲಿಸಬೇಕು. ನೆಕ್ಸ್ಟು ಪ್ರವೇಶ ಪತ್ರ, ಇವೆಲ್ಲ ಡೀಟೇಲನ್ನು ಕೊಟ್ಟಿದ್ದಾರೆ, ತಾವು ನೋಡ್ಕೊಳ್ಳಿ. ಇದು ಎಕ್ಸಾಮ್ ಟೈಮಿಗೆ ಸಂಬಂಧಪಡುವಂಥದ್ದು. ನೆಕ್ಸ್ಟು ಇಲ್ಲಿ ಏನಿದೆ, ಯಾರು ಅಂಗವಿಕಲರ ಅಭ್ಯರ್ಥಿಗಳಿರ್ತಾರಲ್ಲ ವಿಶೇಷ ಅವರು 40 ನಿಮಿಷ ಹೆಚ್ಚುವರಿ ಟೈಮನ್ನು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದರ ಹೊರತು ಮತ್ತೇನಿಲ್ಲ. ಪರೀಕ್ಷಾ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಇಲ್ಲೇನಿಲ್ಲ, ಎಲ್ಲವೂ ಕೀ ಉತ್ತರಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಇದು ಕೀ ಆನ್ಸರ್ ಬಿಟ್ಟ ಮೇಲೆ ಸಂಬಂಧಪಡುವಂಥದ್ದು. ಮತ್ತು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವುದೇ ವಿವಾದಗಳಿದ್ದರೂ ಹೈಕೋರ್ಟಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ನೆಕ್ಸ್ಟು ಇಲ್ಲಿ ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ, ಈ ಅಡ್ರೆಸ್ಸನ್ನು ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ. ಹಾಂ, ಓಕೆ, thank you.